ಅಯ್ಯೋ, ಇಲ್ಲಿ ಕೂತ್ಕೊಂಡ್ರೆ ಹಿಂಗೆ ಗಾಳಿ ಬೆಳ್ಕಣ ಕಾಮುತ್ತೆ, ಅಲ್ಲಿ ಕೊಂಡ್ರೆ ಶಿರೆ ಯಾತೋ ಕಾಮಲ್ಲ. ಯಪ್ಪ, ಈ ನಾಲ್ಕು ಗೋಡೆ ಮಧ್ಯೆ ಇರೋದು ಬೋಲ್ ಕಷ್ಟ. ಹಾಂ, ಅಯ್ಯೋ, ಇರೋಕ್ಕಾಗಲ್ಲ ಇಲ್ಲಿ. ಪೊಲೀಸ್ನವ್ರು ಬಂದಾಗ ಹೇಳ್ತೀನಿ, ಅವ್ರದ್ದವ್ರದ್ದು ಭಾಗ ಏನೈತೆ ಅದಕ್ಕೆಲ್ಲ ಸೈನ್ ಹಾಕ್ಕೊಡ್ತೀನಿ, ಬಿಟ್ಬಿಡ್ರಿ ನನ್ನ ಬಿಟ್ಬಿಡ್ರಿ ಅಂತ ಹೇಳ್ತೀನಿ. ಇರೋಕ್ಕಾಗಲ್ಲ, ರಾತ್ರಿ ಎಲ್ಲ ನಿದ್ದು ಬರಲಿಲ್ಲ, ಸೊಳ್ಳೆ ಕಾಟ, ಉಂಬಕ್ಕೆ ಸೇರಲ್ಲ, ಹಸಿಸಿ ಊಟ ನೆನೆಸ್ಕೊಂಡ್ರಿ ಒಬ್ಳಿಗೆ ಬತ್ತೈತೆ. ಅಯ್ಯಪ್ಪ, ಊಟನೇ ಊಟ ದುಡ್ಡಿ ತ ಮಜ್ಜಿಗೆ ಮೊಸರು ಹಾಲು ತುಪ್ಪ ಉಂಡ್ಕೊಂಡಿದ್ದ ನಾನು. ಇದೆಲ್ಲ ಊಟ ನನಗೆ ಸೌರ್ ಬರಲ್ಲ.
ಏನ್ರಿ ಚೆರ್ಮೆನ್ ಸಣ್ಣಪ್ಪ ಅವ್ರೆ, ಏನು ತೀರ್ಮಾನ ತಗೊಂಡ್ರಿ? ನಿನ್ನೆ ಎಲ್ಲನ ನಾನು ಮಾತ್ರ ಭಾಗ ಕೊಡಲ್ಲ ಭಾಗ ಕೊಡಲ್ಲ ಅಂತ ಹೇಳ್ತಿದ್ರಲ್ಲ, ಏನು ತೀರ್ಮಾನ ತಗೊಳ್ರಿ?
ಮೇಡಮರೇ ಮೇಡಮರೇ ಬರ್ರಿ ಮೇಡಮರೇ, ನನಗೆ ಯಾತ್ ಭಾಗನೂ ಬೇಡ, ಯಾತು ಬೇಡ. ಅವ್ರದ್ದು ಏನೈತೆ ಭಾಗ ಅದನ್ನೆಲ್ಲ ಕೊಟ್ಬಿಡ್ತೀನಿ. ಅವ್ರದ್ದು ಇಕ್ಕೊಂಡು ನಾನೇನು ಮಾಡೋಣ, ಕೊಟ್ಬಿಡ್ತೀನಿ ಕೊಟ್ಬಿಡ್ತೀನಿ. ಕೊಡ್ರಿ, ಎಲ್ಲಿ ಸೈನ್ ಹಾಕಿ ಕೊಡ್ಬೇಕು ಕೊಡ್ರಿ, ಕೊಡ್ತೀನಿ, ಸೈನ್ ಹಾಕಿ ಕೊಡ್ತೀನಿ. ನಿನ್ನೆ ಸೈನ್ ಆವಾಗಿನ ಕರ್ಕೊಂಬಂದಿದ್ರಲ್ಲ, ನನಗೆ ಕೊಡಬಾರ್ದು ಅಂತ ಅನ್ನಿಸ್ತು. ಇಲ್ಲ, ಇನ್ಮೇಲಿಂದ ಕೊಡ್ತೀನಿ ಮೇಡಮರೇ, ಕೊಡ್ತೀನಿ ಅಮ್ಮವ್ರೆ, ಹ್ಞೂ ಕೊಡ್ತೀನಿ. ಸಾಲ ಇವಾಗ ಸಾಲ ಇರೋದು ಎಲ್ಲನ ಅದು ಅರ್ಧ ಮಾಡ್ಕೋಬೇಕು.
ನಾವು ಸಾಲನೂ ಇಲ್ಲ ಎಂಥದ್ದು ಇಲ್ಲ, ಸುಳ್ಳು ಹೇಳ್ಬೇಡ್ರಿ ನೀವು. ಮತ್ತೆ ಸುಳ್ಳು ಹೇಳಿದ್ರಂದ್ರೆ ಸರಿ ಆಗೋದಿಲ್ಲ, ಸಾಲ ಗಿಲ್ಲ ಅಂತೇಳಿ. ನಾವೆಲ್ಲ ತನಿಖೆ ಮಾಡಿದ್ದಾಯ್ತು, ಎಷ್ಟು ಎಕರೆ ಹೊಲ ಇದೆ, ಸೈಟ್ ಎಲ್ಲಿದೆ, ಆ, ಎಲ್ಲ ಪ್ರತಿಯೊಂದೂ ನಾವು ಇವಾಗ ತನಿಖೆ ಮಾಡಿದ್ದೀವಿ. ಎಲ್ಲ ಎನ್ಕ್ವೈರಿ ಮಾಡಿ ಇವಾಗ ನಿಮ್ದು ಎಷ್ಟಿದೆ ಅಂತೇಳಿ ಎಲ್ಲ ನಾವು ಪ್ರತಿಯೊಂದು ತಿಳ್ಕೊಂಡಿದ್ದೀವಿ. ತಿಳ್ಕೊಂಡು ಇವಾಗ ಜಮೀನಲ್ಲೇ ಆಗಿರ್ಬೋದು, ಆ, ಇವಾಗ ನಿಮ್ಮದು ಅಡಿಕೆ ತೋಟ ಎಷ್ಟಿದೆ, ತೋಟದಲ್ಲಿ ಎಲ್ಲ ಸಮಭಾಗ, ಎಲ್ಲ ಸಮಭಾಗ ಆಗಬೇಕು.
ಬೇಡ ಮೇಡಮ್, ಸಮಭಾಗ ಮಾಡಬೇಡಿ. ಸಮಭಾಗ ಏನಕ್ಕೆ ಮಾಡ್ತೀರಾ? ಸಮಭಾಗ ಬೇಡ. ಹಾಂ, ಅವ್ರಿಗೆ ಜಾಸ್ತಿ ಕೊಡಿ. ಇವರು ಇಷ್ಟು ದಿವಸ ನರಳಾಡ್ಸಿದ್ಕೆ, ಇಷ್ಟು ದಿವಸ ಅವ್ರಿಗೆ ಗೋಳಾಡ್ಸಿದ್ಕೆ ಅವ್ರಿಗೆ ಸ್ವಲ್ಪ ಜಾಸ್ತಿ ಮಾಡಿ ಮೇಡಮ್. ಇನ್ನು ನೂರು ಅಡಿಕೆ ಗಿಡ ಜಾಸ್ತಿ ಹೋಗಲಿ, ನೂರು ತೆಂಗಿನ ಗಿಡ ಜಾಸ್ತಿ ಹೋಗಲಿ, ಇನ್ನೂ ಒಂದು ಎಕರೆ ಹೊಲ ಜಾಸ್ತಿ ಹೋಗಲಿ ಮೇಡಮ್. ಹ್ಞೂ, ಯಾಕೆ ಕಡಿಮೆ ಮಾಡ್ತೀರಾ? ಸಮಭಾಗ ಆದರೆ ಅದಕ್ಕೆ ಅರ್ಥ ಇರೋದಿಲ್ಲ. ಇಷ್ಟು ದಿನ ಇವರು ಇದು ಮಾಡಿದ್ಕು ನಿನ್ನೆ ಎಲ್ಲ ನಾವು ಕೇಳಿದ್ರು ಸಮಭಾಗ ಕೊಟ್ಬಿಡಿ ಅಂತಂದರೆ ಇಲ್ಲ ನಾನು ಕೊಡೋದಿಲ್ಲ ಕೊಡೋದಿಲ್ಲ ಅಂತೇಳಿ ಹೇಳಿದ್ರಲ್ಲ. ಹಾಂ, ಅದು ಸಮಭಾಗ ಮಾಡಿದ್ರೆ ಅರ್ಥ ಇರೋದಿಲ್ಲ ಮೇಡಮ್ ಅದಕ್ಕೆ.
ಅಲ್ಲ ಸ, ಹಿಂಗೆ ಮಾಡಬೇಡ್ರಿ ಸ, ನನಗಿಬ್ರು ಗಂಡು ಮಕ್ಳು ಇದ್ದಾರೆ ಕೈಯಾಗೆ. ಹ್ಞೂ, ಸಂಭಾಗ ಮಾಡ್ರಿ ಸ, ಸಂಭಾಗ ಸೈನ್ ಹಾಕಿ ಕೊಡ್ತೀನಿ, ಸಂಭಾಗ ಆಗಲಿ ಸ ಎಲ್ಲಾನು. ಈಗ ಎರಡು ಸಾವಿರ ಅಡಿಕೆ ಗಿಡ ಇದ್ರೆ ಒಂದು ಸಾವಿರ ಅವ್ನಿಗೆ, ನಾ ಒಂದು ಸಾವಿರ ನಮಗೆ ಸ. ಹ್ಞೂ, ಯಾಕಂದ್ರೆ ಎಲ್ಲ ನಾನು ಇಕ್ದವು ಸ ಅಡಿಕೆ ಗಿಡ. ನಾನು ಕೂಲಿಯರ್ನ ಕರ್ಕೊಂಡೋಗಿ ಎತ್ತಿನ ಕಡೆಗೆ ಕರ್ಕೊಂಡೋಗಿ ಅವಾಗ ನಾನು ಬೋಲ್ಪಾಟ್ ಬಿದ್ದು, ನನ್ನ ಹೆಂಡ್ತಿರ ತವ್ರ ಮನೆಯಾಗೆ ಅಡಿಕೆ ಸಸಿ ತಗೊಂಬಂದು ಅಲ್ಲಿ ದುಡ್ಡಿಗೆ ಯಾರೋ ಬೆಳೆಸಿದ್ರು, ಅಲ್ಲಿ ಸಸಿ ತಗೊಂಬಂದು ನಾನು ಅಡಿಕೆ ಗಿಡ ಇಕ್ಕಿ ಕೂಲಿಯರ್ನ ಇಕ್ಕಿ ಡ್ರಿಪ್ ಮಾಡಿಸಿ ಎಲ್ಲ ಬೋರ್ ಹಾಕಿ ಎಲ್ಲ ಮಾಡಿದ್ದು ನಾನು ಸಹ. ಇವತ್ತು ನಾನು ಮಾಡಿದ್ದು, ನನ್ನ ತಮ್ಮ ಯಾತು ಮಾಡಿಲ್ಲ ಸಾ, ಅವನೇ ಯಾತು ಮಾಡಿಲ್ಲ.
ನೀನು ಏನಾದರೂ ಮಾಡು, ಅದು ಬೇಡ ನಮಗೆ, ಅದೆಲ್ಲ ನಮಗೆ ಇಲ್ಲಿ ಬರೋದಿಲ್ಲ. ಇಲ್ಲಿ ನೋಡ್ರಿ ಚೆರ್ಮೆನ್ ಸಣ್ಣಪ್ಪ ಅವರೇ, ನೀವು ಜೊತೆಗಿದ್ದಾಗ ಮಾಡಬಾರ್ದಾಗಿತ್ತು. ನಿಮ್ಮ ನೀವು ಹೆಸ್ರಿಗೆ ಮಾಡಿಸ್ಕೊಂಡು ನಿಮ್ಮ ನೀವು ತಗೊಂಡು ಮಾಡಿದರೆ ಅವಾಗೇನೋ ಅವ್ರಿಗೆ ಕೇಳೋ ಅಧಿಕಾರ ಇರ್ತಿರ್ಲಿಲ್ಲ. ಇವಾಗ ನೀವು ಇದೆಲ್ಲ ಜಂಟಿಯಾಗಿರ್ಬೇಕಾದ್ರೆ ನೀವು ಮಾಡಿದ್ರೆ ಇವಾಗ ಇದು ನಿಮ್ಮ ತಪ್ಪೇನೆ. ಅದಕ್ಕೇನೆ ಸಾಹೇಬ್ರು ಏನು ಹೇಳ್ತಾ ಇದ್ದಾರೆ, ಸಮಭಾಗ ಆಗೋದು ಬೇಡ ಅಂತ. ನಿನ್ನೆ ಅವ್ರು ಬಂದಾಗ ಕೇಳಿದ್ರು ಸಹ ತಾನೇ, ಸಮಭಾಗ ಮಾಡ್ರಿ ಚೆರ್ಮೆನ್ ಸಣ್ಣಪ್ಪ ಅವರೇ, ಅವ್ರದ್ದು ಅವ್ರದ್ದು ಅವ್ರಿಗೆ ಮಾಡಿಸ್ಬಿಡ್ರಿ ಅಂದಿದ್ದಕ್ಕೆ ಏನು ಸಾಹೇಬ್ರ ಮೇಲೆ ನೀವು ಜೋರು ಮಾಡಿದ್ರಿ. ಅದಕ್ಕೆ ಸಾಹೇಬ್ರು ಇವಾಗ ಬೇರೆ ಡಿಸಿಷನ್ ತಗೊಂಡಿದ್ದಾರೆ. ಹಾಂ ನೋಡು, ಸಮಭಾಗ ಮಾಡೋದು ಬೇಡ, ಜಾಸ್ತಿನೇ ಆಗಲಿ ಅಂತ ಹೇಳ್ತಾ ಇದ್ದಾರೆ. ಹಾಂ, ಇನ್ನು ನೂರು ಇನ್ನೂರು ಅಡಿಕೆ ಗಿಡ ಅವ್ರಿಗೆ ಹೆಚ್ಚಾಗಿ ಹೋಗ್ತವೆ, ಒಂದು ಎಕರೆ ಎರಡು ಎಕರೆ ಹೊಲ ಹೆಚ್ಚಾಗಿ ಅವ್ರಿಗೆ ಹೋಗುತ್ತೆ. ಹ್ಞೂ, ನೀವು ಮಾಡಿರೋ ತಪ್ಪಿಗೆ ಇದು ನಿಮ್ಗೆ ಶಿಕ್ಷೆ.
ಹ್ಞೂ ಮೇಡಮ್, ಇಂಥವ್ರಿಗೆಲ್ಲನ ಹಿಂಗೆ ಮಾಡೋರಿಗೆಲ್ಲನ ಈ ರೀತಿ ಮಾಡಿದ್ರೆ ಮೇಡಮ್ ಇನ್ನೊಬ್ರಿಗೆ ಬೇಕಾದರೆ ಮಾಡೋ ಅಂಥವ್ರಿಗೆ ಎಚ್ಚರಿಕೆ ಇರುತ್ತೆ. ಹಾಂ, ಅವ್ರು ಎಷ್ಟು ಕೇಳ್ಕೊಂಡ್ರು ಅವರು ಇವ್ರು ಮಾಡಿಸಿಲ್ಲ. ಅವ್ರು ಎಷ್ಟು ದಿನದಿಂದ ಕೇಳಿದ್ದಾರೆ, ಎಷ್ಟು ದಿನದಿಂದ ಅವ್ರ ಅಪ್ಪನ ಆಸ್ತಿ ಅವ್ರಿಗೆ ಕೊಟ್ಟಿಲ್ಲ, ಅದು ಇವ್ರು ಮಾಡಿರೋಂಥ ತಪ್ಪು. ಮತ್ತೆ ಇಲ್ಲಿಗೆ ಬಂದ ಮೇಲೂ ಸ್ಟೇಷನಿಗೆ ಬಂದಮೇಲೆ ನಾನು ಏನು ಹೇಳಿದೆ, ಸಮಭಾಗ ಆಗಲಿ ಚೆರ್ಮೆನ್ ಸಣ್ಣಪ್ಪ ಅವರೇ, ಬೇಡ, ಸುಮ್ಮನೆ ಏನಕ್ಕೆ ನಿಮಗೆ ಈಗಲೇ ಕೇಸ್ ವಾಪಸ್ ತಗೊಬಿಡ್ತಾರೆ, ಸಮಭಾಗ ಮಾಡಿಸಿ ಸುಮ್ಮನೆ ಕೇಸ್ ವಾಪಸ್ ತಗೊಂಡು ನೀವು ರಾಜಿ ಆಗ್ಬಿಟ್ಟು ನಿಮ್ಮ ಮನೆಗೆ ನೀವು ಹೋಗ್ಬೋದು, ಸಮಭಾಗ ಆಗಲಿ ಅಂದರೆ ಏ ಅದೇನಾಗುತ್ತೋ ಆಗಲಿ, ಕೋರ್ಟ್ಗೆ ಹೋಗ್ತೀನಿ, ಕಚೇರಿಗೆ ಹೋಗ್ತೀನಿ, ಹಂಗೆ ಹಿಂಗೆ ಅಂತ ಏನು ಅಯ್ಯೋ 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 ಏನು ಎಗರಾಡಿದ್ರಿ. ಹ್ಞೂ ಅದಕ್ಕೆ ಮತ್ತೆ ಹಾಂ ನಾವು ಇಲ್ಲಿ ಕರ್ಕೊಂಬಂದ್ಮೇಲೂ ನಮ್ಮ ಮಾತಿಗೆ ನೀವು ಬೆಲೆ ಕೊಟ್ಟಿಲ್ಲ. ಇವಾಗ ನೀವು ಮಾಡಿರೋ ತಪ್ಪಿಗೆ ಸರಿಯಾದ ಶಿಕ್ಷೆ ಆಗಲೇಬೇಕು ಅವರಿಗೆ. ಇವಾಗ ಮೇಡಮ್ ಎರಡು ಸಾವಿರ ಅಡಿಕೆ ಗಿಡ ಇದ್ದಾವೆ ಅಂತ ಅಂದ್ಕೊಳ್ಳಿ, ಇದಾವೆ ಎರಡು ಸಾವಿರ ಅಂತೇಳಿ ನಾವೆಲ್ಲ ಎನ್ಕ್ವೈರಿ ಮಾಡ್ಕೊಂಡಿದ್ದೀನಿ, ಎಲ್ಲ ಪ್ರತಿಯೊಂದು ನಾವು ಇವಾಗ ಮಾಹಿತಿ ತೊಗೊಂಡಿದ್ದೀನಿ. ಎಷ್ಟು ಎಕರೆ ಇದೆ, ಹೊಲ ಎಷ್ಟಿದೆ, ತೆಂಗಿನ ಗಿಡ ಎಷ್ಟಿದೆ ಎಲ್ಲ ತೊಗೊಂಡಿದ್ದೀನಿ. ಎರಡು ಸಾವಿರ ಅಡಿಕೆ ಗಿಡ ಇದೆ ಮೇಡಮ್, ಅದರಲ್ಲಿ ಸಾವಿರದ ಇನ್ನೂರು ಅಡಿಕೆ ಗಿಡನ ಸಂತಪ್ಪನ ಹೆಸರಿಗೆ ಹೋಗಲಿ, ಸಂತಪ್ಪನಿಗೆ ಹೋಗಲಿ, ಸಾವಿರದ ಇನ್ನೂರು ಹೋಗಲಿ, ಹಾಗೆ ಇನ್ನು ಎಂಟುನೂರು ಇವ್ರಿಗೆ ಹೋಗಲಿ. ಇವಾಗ ತೆಂಗಿನ ನಾವು ಒಂದು ಮುನ್ನೂರೇನೋ ಇದ್ದಾವೆ ತೆಂಗಿನ ಗಿಡ, ಅದು ಇವಾಗ ಒಂದು ಇನ್ನೂರು ಅವ್ರಿಗೆ ಹೋಗಲಿ, ನೂರು ಇವ್ರಿಗೆ ಬರಲಿ. ಯಾಕಂದರೆ ಸಮಭಾಗ ಆಗಬಾರ್ದು, ಅದು ಸಮಭಾಗ ಆಗಿದ್ರೆ ಅದಕ್ಕೆ ಅರ್ಥ ಇರಲ್ಲ. ಇನ್ನು ಬೇರೆ ಮಿಕ್ಕಿದ ಜಮೀನು ಅದು ಒಂದು ಐದು ಐದಾರು ಆರು ಎಕರೆ ಇದೆ. ಹ್ಞೂ ಮಿಕ್ಕಿದ ಜಮೀನು ಅದು ಬೀಳಿರೋ ಅಂಥದ್ದು ಆರು ಎಕರೆಗೆ ಇವಾಗ ನಾಲ್ಕು ಎಕರೆ ಅವ್ರಿಗೆ ಮಾಡಿ ಮೂರು ಎಕರೆ ಇವ್ರಿಗೆ ಮಾಡಿ ಸರಿ ಹೋಗುತ್ತೆ ಅಲ್ಲಿಗೆ. ಹ್ಞೂ ಇವಾಗ ಒಂದೂವರೆ ಎಕರೆ ಅವ್ರಿಗೆ ಎಕ್ಸ್ಟ್ರಾ ಹೋದಂಗಾಗುತ್ತೆ ಹತ್ತು ಎಕರೆ ಜಮೀನಲ್ಲಿ. ಇವಾಗ ಹತ್ತು ಎಕರೆ ಜಮೀನಲ್ಲಿ ಆರೂವರೆ ಎಕರೆ ಅವರಿಗೆ, ಇವ್ರಿಗೆ ನಾಲ್ಕೂವರೆ ಎಕರೆ ಸರಿ ಹೋಗುತ್ತೆ ಅಲ್ಲಿಗೆ. ಹ್ಞೂ ಆರೂವರೆ ಎಕರೆ ಹೋಗಲಿ ಅವ್ರಿಗೆ, ಆರೂವರೆ ಎಕರೆ ಆದರೆ ಸರಿ ಹೋಗುತ್ತೆ. ಹ್ಞೂ ಆರೂವರೆ ಎಕರೆ ಮಾಡಿಬಿಡಿ ಮೇಡಮ್ ಅವ್ರಿಗೆ, ಆರೂವರೆ ಎಕರೆ ಹೊಲ ಮಾಡಿ ಸರಿ ಹೋಗುತ್ತೆ ಅಲ್ಲಿಗೆ, ಇವರಿಗೆ ಅದೇ ಪನಿಷ್ಮೆಂಟು.
ಸರ್ ಇವಾಗ ಅಲ್ಲಿ ಇನ್ನೊಂದು ಎಕರೆ ಬೇರೆ ಇದೆ, ಅದು ಸೇರಿ ಹನ್ನೊಂದು ಎಕರೆ ಆಗುತ್ತೆ. ಹ್ಞೂ, ಹನ್ನೊಂದು ಎಕರೆಗೀಗ ಆರೂವರೆ ಎಕರೆ ಹೋದರೆ ಇನ್ನು ಮೂರುವರೆ ಎಕರೆ, ಹತ್ತು ಎಕರೆಗಾದರೆ ಮೂರುವರೆ ಎಕರೆ ಉಳಿತೈತೆ ಸರ್. ನೀವು ಅದನ್ನು ಲೆಕ್ಕ ಹಾಕಿದ್ದೀರಾ? ಹ್ಞೂ, ಅದು ಲೆಕ್ಕ ಹಾಕಿದ್ದೀರಾ. ನೋಡಿ, ನೀವು ಇವಾಗ ಮೂರುವರೆ ಎಕರೆ ಅದರದ್ದು ಅಂದರೆ ಒಟ್ಟಿನಲ್ಲಿ ಹನ್ನೊಂದು ಎಕರೆ ಇದೆ ಸರ್. ಹನ್ನೊಂದು ಎಕರೆಯಲ್ಲಿ ಇವಾಗ ಇವ್ರಿಗೆ ಆರೂವರೆ ಎಕರೆ ಬರಬೇಕು. ಆರೂವರೆ ಎಕರೆ ಬಂದರೆ ಇವ್ರಿಗೆ ನಾಲ್ಕೂವರೆ ಎಕರೆ ಬರುತ್ತೆ. ಆ ರೀತಿ ಮಾಡಿ ಸರ್. ಹನ್ನೊಂದು ಎಕರೆ ಇದೆ, ಆ ಕಡೆ ಒಂದು ಜಮೀನಿದೆ, ಅದನ್ನು ಲೆಕ್ಕ ಹಾಕ್ರಿ. ಅದನ್ನು ಲೆಕ್ಕ ಹಾಕಿ ಹೇಳಿದ್ರೆ ನಿಮ್ಮ ಮಿಸ್ಅಂಡರ್ಸ್ಟ್ಯಾಂಡ್ ಮಾಡಿಸ್ ಮಾಡ್ಕೊಂಡ್ರಿ ಅನಿಸುತ್ತೆ.
ಹಾಂ, ಅದು ಬೇರೆ ಬೇರೆ ಅಲ್ಲೇ ನೆಕ್ಸ್ಟು ಪಾಣಿ, ಹ್ಞೂ ನೋಡಿದೆ ನೋಡಿದೆ ನೆಕ್ಸ್ಟ್ ಪಾಣಿ ಬರುತ್ತೆ ಅದು, ಅದು ನೋಡಿದೆ, ಅದನ್ನು ಸೇರಿಸೇ ನಾನು ಹೇಳ್ತಿರೋದು. ಹನ್ನೊಂದು ಎಕರೆ ಹತ್ತು ಎಕರೆ ಅಂತ ಅಂದ್ಕೊಂಡೆ, ಹನ್ನೊಂದು ಎಕರೆ ಆಗುತ್ತೆ. ಹನ್ನೊಂದು ಎಕರೆಯಲ್ಲಿ ಅವ್ರಿಗೆ ಆರೂವರೆ ಎಕರೆ ಮಾಡಿಬಿಡಿ, ಆರೂವರೆ ಎಕರೆ ಮಾಡಿದರೆ ಇವ್ರಿಗೆ ನಾಲ್ಕೂವರೆ ಎಕರೆ ಬರುತ್ತೆ.
ನಾಲ್ಕೂವರೆ ಎಕರೆ ಅಷ್ಟೇನಾ ಸರ್?
ನಮಗೆ ಐದು ಎಕರೆ ಮಾಡ್ರಿ ಸ, ವರೆ ಇನ್ಯಾಕೆ? ಹಾಂ.
ಅವ್ರಿಗೆ ಏಳು ಎಕರೆ ಮಾಡಿ ಮೇಡಮ್, ಇವ್ರಿಗೆ ನಾಲ್ಕು ಎಕರೆ ಮಾಡಿ, ಸರಿ ಹೋಗುತ್ತೆ ಅಷ್ಟೇ. ಹ್ಞೂ ಹಂಗೆ ಮಾಡಿಬಿಡಿ. ಇವಾಗ ಮನೆಯೂ ನಿಮ್ಮದು ಮನೆ ಜಾಸ್ತಿ ಇದೆ, ಇವ್ರಿಗೆ ಮನೆ ಸ್ವಲ್ಪ ಜಾಸ್ತಿ ಹೋಗಿದೆ ಜಾಗ, ಅದು ನಿನ್ನಾಗ ಇವಾಗ ಅದನ್ನು ಅರ್ಧ ಭಾಗ ಮಾಡೋಕ್ಕಾಗಲ್ಲ. ಮನೆ ಇವ್ರಿಗೆ ಚಿಕ್ಕ ಮನೆ ಬಂದೈತೆ, ಅಲ್ಲೇದಲ್ಲಿಗೆ ಅದೇ ಸರಿ ಹೋಗುತ್ತೆ. ಏಳು ಎಕರೆ ಮಾಡಿ ಮೇಡಮ್, ಸಂತಪ್ಪನ ಹೆಸರಿಗೆ ಏಳು ಎಕರೆ ಜಮೀನು ಮಾಡಿ, ಇವ್ರ ಹೆಸರಿಗೆ ಇವಾಗ ಅಡಿಕೆ ತೋಟ ತೆಂಗಿನ ತೋಟ ಅದರಲ್ಲೂ ಎಲ್ಲ ಸಮಭಾಗ ಬರುತ್ತೆ. ಒಟ್ಟಿನಲ್ಲಿ ಇಷ್ಟಾಗುತ್ತೆ ನೋಡಿರಿ. ಹ್ಞೂ ನಾಲ್ಕು ಎಕರೆ ಆಗುತ್ತೆ ನಿಮ್ಗೆ. ಹನ್ನೊಂದು ಎಕರೆಯಲ್ಲಿ ನಾಲ್ಕು ಎಕರೆ ನಿಮಗೆ, ಅವ್ರಿಗೆ ಏಳು ಎಕರೆ. ಹ್ಞೂ ಈ ರೀತಿ ಪನಿಷ್ಮೆಂಟ್ ನಿಮಗೆ ಮಾಡಿರೋ ತಪ್ಪಿಗೆ ನಿಮಗೆ ಪನಿಷ್ಮೆಂಟ್. ಇವಾಗ ತೋಟದಲ್ಲಿನೂ ನಿಮಗೇನೇನು ಮೋಸ ಆಗಿಲ್ಲ. ಹ್ಞೂ ನೀವು ಬೆಳೆಸಿದ್ದೀವಿ ಅಂತ ನಾವೇ ನೀವು ಹೇಳ್ತೀರಾ, ನೀವು ಭಾಗ ಕೊಟ್ಟಿದ್ರೆ ಹಿಂಗೆಲ್ಲ ಆಗ್ತಿರ್ಲಿಲ್ಲ, ಸಮಭಾಗ ಆಗೋದು. ನೀವು ಇಷ್ಟೊಂದೆಲ್ಲನ ಟೆನ್ಷನ್ ತಗೊಳ್ಳೋ ಅಂಥದ್ದು ಇರ್ತಿರ್ಲಿಲ್ಲ.
ಅಯ್ಯೋ ಅಯ್ಯೋ, ಇಬ್ರು ಗಂಡು ಮಕ್ಳಿದ್ದಾರೆ ಸ, ನಾಲ್ಕು ಎಕರೆ ನಾಲ್ಕು ಎಕರೆ ನನಗೆ ಕಮ್ಮಿ ಆಯ್ತು ಸ.
ಕಮ್ಮಿ ಆಯಿತು ಅಂತಂದರೆ ನೀವು ಇನ್ನೂ ಇಲ್ಲೇ ಇರ್ತೀರ. ಹ್ಞೂ ಕೇಸ್ ಬಗೆಹರಿಯಲ್ಲ, ಇಲ್ಲೇ ಇರ್ತೀರ. ನೀವು ಮುಂಚೆಗೆ ಯೋಚನೆ ಮಾಡಬೇಕಾಯ್ತು ತಾನೆ? ಹಾಂ, ಮುಂಚೆಗೆ ಯೋಚನೆ ಮಾಡಿದರೆ ಇದೆಲ್ಲನ? ಅವರು ಹೇಳ್ತಾ ಇದ್ದಾರೆ ಸಾಹೇಬ್ರು, ಆರೂವರೆ ಎಕರೆ ಅವ್ರಿಗೆ ಕೊಡಿ, ಇನ್ನು ನಾಲ್ಕೂವರೆ ಎಕರೆ ಇವ್ರಿಗಿರಲಿ, ಹನ್ನೊಂದು ಎಕರೆ ಹೊಲದಲ್ಲಿ ಅಂತ ಅವ್ರು ಹೇಳ್ತಾ ಇದ್ದಾರೆ. ಮತ್ತೆ ಮಧ್ಯದಲ್ಲಿ ಮಾತಾಡಿದ್ರೆ ಅವ್ರು ಇನ್ನೇನು ಮಾಡ್ತಾರೆ? ಅದಕ್ಕೆ ಮತ್ತೆ ಈ ಥರ ಏಳು ಎಕರೆ ಅವ್ರಿಗೆ ಹೋಗಲಿ, ಇವ್ರಿಗೆ ನಾಲ್ಕು ಎಕರೆ ಇರಲಿ ಅಂತ ಈ ಥರ ಮಾತಾಡ್ತಾ ಇದ್ದಾರೆ. ಹಾಂ, ಇದು ಬೇಕಿತ್ತಾ ನಿಮಗೆ ಹೇಳಿ? ಅಲ್ಲ, ಇದು ಬೇಕಿತ್ತಾ? ನೀವೇ ಯೋಚನೆ ಮಾಡಿ ಸ್ವಲ್ಪ, ನೀವು ಮಾಡಿರೋದು ಸರಿನೋ ತಪ್ಪ ಅಂತೇಳಿ. ಹಾಂ, ನಾವು ಹೇಳೋದೇನೀಗ, ನಾನು ವಯಸ್ಸನ್ನ ಚಿಕ್ಕವಳು ಇರ್ಬೋದು ಚೇರ್ಮನ್ ಸಣ್ಣಪ್ಪ ಅವರೇ, ವಯಸ್ಸನ್ನ ಚಿಕ್ಕವಳಿದ್ರು ಆದ್ರೂ ಅಲ್ಲ, ನಾನು ಹೇಳ್ತಾ ಇರೋದು ತಪ್ಪ ಸರಿನಾ ನೀವೇ ಹೇಳಿ. ಹಾಂ, ಅವ್ರದ್ದು ಅವ್ರಿಗೆ ಕೊಟ್ಟಿದ್ರೆ ನಿಮ್ಗೆ ಇವತ್ತು ಯಾವ ಸಮಸ್ಯೆನೂ ಇರ್ತಿರ್ಲಿಲ್ಲ. ಅವ್ರದ್ದು ಅವ್ರಿಗೆ ನೀವು ಜಮೀನು ಕೊಟ್ಟಿದ್ರೆ, ಅವ್ರ ಅಪ್ಪನ ಆಸ್ತಿ ಅವ್ನಿಗೆ ಕೊಟ್ಟಿದ್ರೆ ನಿಮ್ಗೇನು ಮುಂದೆ ಏನೂ ಪ್ರಾಬ್ಲಮ್ ಇರ್ತಿರ್ಲಿಲ್ಲ. ಇವಾಗ ನೋಡಿ, ನೀವು ಮಾಡಿರೋ ತಪ್ಪಿಗಿದೆ ಶಿಕ್ಷೆ. ಎರಡು ಎಕರೆ ಜಮೀನು ಹೋಯ್ತಾ? ಹಾಂ, ಎರಡು ಎಕರೆ ಜಮೀನು ಕಳ್ಕೊಂಡಂಗಾಯ್ತು. ಇವಾಗ ಮನೆ ಜಾಸ್ತಿ ತೊಗೊಂಡಿದ್ರೆ ಅಲ್ಲೇದಲ್ಲಿ ಸರಿ ಹೋಗುತ್ತೆ. ಸಾಹೇಬ್ರು ಹೇಳ್ದಂಗೆ ಆ ರೀತಿನೇ ಮಾಡೋದು.
ಇವಾಗ ಇದೇ ಸರಿ ಮೇಡಮ್, ಅವ್ರಿಗೆ ಮನೆಯೇ ದೊಡ್ಡದಾಗಿದೆ, ಜಾಗ ಮನೆ ದೊಡ್ಡದಾಗೆ ಐತೆ. ಇವಾಗ ಸೈಟಲ್ಲಿ ಇವಾಗ ಅವ್ರಿಗೆ ಅರ್ಧ ಇವ್ರಿಗೆ ಅರ್ಧ ಮಾಡಿಬಿಡಿ. ಎಷ್ಟು ಸೈಟ್ ಇದ್ದಾವೆ? ಎರಡು ಇದಾವಲ್ವ? ಅವ್ರಿಗೊಂದು ಇವ್ರಿಗೊಂದು ಮಾಡಿಬಿಡಿ ಸೈಟು.
ಸೈಟ್ ನಾನು ತಗೊಂಡಿರೋದು ಸಾ, ನಾನು ತಗೊಂಡ್ಕೊಂಡಿರ್ ನಾನು ತಗೊಂಡಿರೋದು.
ಸುಳ್ಳು ಹೇಳ್ಬೇಡ್ರಿ, ಅದು ಮುಂಚೆ ಇರೋ ಅಂಥದ್ದು ಎರಡಿದ್ದಾವೆ, ತರ್ಟಿ ಫಾರ್ಟಿ ತರ್ಟಿ ಫಾರ್ಟಿ, ನಿಮ್ಗೊಂದು ಅವ್ರಿಗೊಂದು. ಸುಮ್ಮನೆ ಮಾತಾಡಿದ್ರೆ ಈಗ ನೀವು ಸುಳ್ಳು ಹೇಳಿದ್ರೆ ಮತ್ತೆ ಅದ್ರಾಗೂ ಅವ್ರು ಮೈನಸ್ ಮಾಡಿಬಿಡ್ತಾರೆ ನೋಡ್ರಿ. ಹಾಂ, ಸುಮ್ಮನೆ ಏನಕ್ಕೆ ನಿಮ್ಗೊಂದು ಅವ್ರಿಗೊಂದು ಸೈಟಲ್ಲಿ ಅಷ್ಟೇ.
ಸುಮ್ಮನೆ ಕೊಟ್ಟಿದ್ರು ಕೊಡ್ಬೋದಾಯ್ತು ಅನ್ನಿಸ್ತೈತೆ. ಇವಾಗ ಹನ್ನೊಂದು ಎಕರೆ ಹೊಲ್ದಾಗೆ ಏಳು ಎಕರೆ ಅವನಿಗೆ, ನಾಲ್ಕು ಎಕರೆ ಬರೀ ನಮ್ಗಂತೆ. ಅಲ್ಲ ನೋಡ್ರಿ ಹೆಂಗೆ, ಹಾಂ ನನ್ನ ಹೆಸ್ರು ಕೇಳಿದ್ರೆ ಅವಾಗ ಸಂಭಾಗ ಕೊಟ್ಬಿಡು ಅಂತ ಪೊಲೀಸ್ ಸ್ಟೇಷನಿಗೆ ಬಂದಾಗ ನಾನು ಆವಾಗಲೂ ಒಪ್ಕೊಂಬ್ಲಿಲ್ಲ. ಈಗ ಒಪ್ಕೊಂತ ಇರೋದಕ್ಕೆ ನೀನು ಒಪ್ಕೊಳಂಗಿಲ್ಲ, ಕೇಳೋಕ್ಕಾಗಲ್ಲ, ನೀನು ಮಾಡಿರೋದಕ್ಕೆ ಪನಿಷ್ಮೆಂಟು ಅಂತೇಳಿ ಏಳು ಎಕರೆ ಅವನಿಗೆ ಮಾಡ್ತಾಯಿದ್ದಾರೆ. ಹ್ಞೂ ಎಲ್ಲದ್ರಾಗೂ ಕಮ್ಮಿ ಕಮ್ಮಿ. ಇವಾಗ ಹೊಲ್ದಾಗೆ ಎರಡು ಸಾವಿರ ಅಡಿಕೆ ಗಿಡದಾಗೆ ಇವಾಗ ನನಗೆ ಸಾವಿರದ ಇನ್ನೂರು ಅವನಿಗೆ, ಎಂಟುನೂರು ನನಗೆ. ಹ್ಞೂ ಕಮ್ಮಿ ಅದು ಇನ್ನೂರು ಅಡಿಕೆ ಗಿಡ ಅವನಿಗೆ ಹೆಚ್ಚಾಗಿ ಹೋಗ್ತವೆ. ಹ್ಞೂ ತೆಂಗು ಗಿಡದಂಗೆ ನನಗೆ ಬರೀ ನೂರು, ಅವ್ನಿಗೆ ಇನ್ನೂರು ಅಂತೆ. ನೋಡ್ರಿ ಎಂತೆಂಥದ್ದು ಅದೇ ಎಲ್ಲಾದ್ರಾಗೂ ನನಗೆ ಕಳೆದ್ಬಿಟ್ರು. ಅಯ್ಯೋ, ನಾನು ಕೊಟ್ಟಿದ್ರು ಕೊಟ್ಟಿರು ಕೊಟ್ಬೋದಾಗಿತ್ತಲ್ಲಪ್ಪ ಅನ್ನಿಸ್ತೈತೆ. ಹೋಗತ್ತ ಇದು ಒಳ್ಳೆಯ ಸವಾಸ ಆಯ್ತಲ್ಲಪ್ಪ.
ನೋಡ್ತಾ ಇರಿ, ಏನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.